Hello friends, Hindustan auto link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ಇವತ್ತು ಹಿಂದೂಸ್ತಾನ್ ಆಟೋ ಲಿಂಕ್ಸ್ನ ನ್ಯೂ ಅಪ್ಡೇಟ್ ವೆಹಿಕಲ್ ಒಂದಿಗೆ ನಾನು ಬಂದಿದ್ದೇನೆ. ಇವೆಲ್ಲ ಓಲ್ಡ್ ಸ್ಟಾಕ್ ಕ್ಲಿಯರ್ ಆಗಿ ನ್ಯೂ ಸ್ಟಾಕ್ ಬಂದಿದೆ. ಈಗ ನ್ಯೂ ಸ್ಟಾಕ್ನ ಅಪ್ಡೇಟ್ಗಾಗಿ ನಿಮಗೊಂದು ವಿಡಿಯೋ ಮಾಡ್ತಿದ್ದೇನೆ. ನೋಡ್ಬೋದು, ನಿಮ್ಮ ಮುಂದೆ ಇವಾಗ ಒಂದು ವೆಹಿಕಲ್ ಇದೆ, K zero A M one six three seven Tata Intra V thirty, ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, single owner, F C insurance fresh ಮಾಡಿ ಕೊಡಲಾಗುತ್ತೆ. ಈ ಗಾಡಿಗಾಗಿ ನೀವು ಕಾಲ್ ಮಾಡಿ ಕೇಳ್ಬೋದು ಈ ಗಾಡಿಯ ಡೀಟೇಲ್ಸ್ನ. ಹಾಗೆ ಇನ್ನೊಂದು K thirty four C one eight six one eight five nine Ashok Leyland Bada Dost, ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, single owner, F C insurance fresh ಮಾಡಿ ಕೊಡಲಾಗುತ್ತೆ. ಆಲ್ ಗುಡ್ ಕಂಡೀಷನ್ ವೆಹಿಕಲ್, ಯಾವುದೇ ಥರ ಆಕ್ಸಿಡೆಂಟ್ ಇರೋದಿಲ್ಲ. ಒಮ್ಮೆ ಈ ಗಾಡಿಯ ವಾಕರೌಂಡ್ ನೋಡ್ಕೊಂಡು ನೋಡ್ಬೋದು ನೀವು. ಈ ಗಾಡಿಯ ಸಪ್ರೇಟ್ ವಿಡಿಯೋ ಕೂಡ ಯೂಟ್ಯೂಬಲ್ಲಿ ಅಪ್ಲೋಡ್ ಆಗಿದೆ. ಆ ಅಪ್ಲೋಡ್ ವಿಡಿಯೋ ಕೂಡ ನೋಡಿ ಈ ಗಾಡಿಯ ಡೀಟೇಲ್ಸ್ ಕೂಡ ಕೊಡ್ಬೋದು, ಕೇಳ್ಬೋದು. ಹಾಗೆ ಇನ್ನೊಂದು ವೆಹಿಕಲ್ ನೋಡೋದಾದ್ರೆ ಸ್ನೇಹಿತರೆ, K sixteen double A zero nine five nine Bolero pickup one point seven extra long vehicle. ಇದು ಕೂಡ ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, single owner, F C insurance fresh ಮಾಡಿಕೊಡಲಾಗುತ್ತೆ. ಹಾಗೆ ಈ ಗಾಡಿಯ ಒಂದು ವಾಕರೌಂಡ್ ಕೂಡ ನೋಡ್ಬೋದು ನೀವು. ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ. ಈ ಗಾಡಿ ಕೂಡ F C insurance fresh, single owner, all good tyre. ಹಾಗೆ ಈ ಗಾಡಿ ಒಮ್ಮೆ ಇಂಟೀರಿಯರ್ ಕೂಡ ನೋಡ್ಕೋಬೋದು ನೀವು. ಇಂಟೀರಿಯರ್ ಕೂಡ ಗುಡ್ ಕಂಡೀಷನ್ ಅಲ್ಲಿ ಇರುತ್ತೆ. ಹಾಗೆ ಇನ್ನೊಂದು ವೆಹಿಕಲ್ ಬಂದಿದೆ, K seventeen D nine seven eight two Ashok Leyland Dost plus L S vehicle ಆಗಿರುತ್ತೆ. ಎರಡ್ ಸಾವಿರದ ಇಪ್ಪತ್ತು ಮಾಡಲು, second owner, F C insurance fresh ಮಾಡಿ ಕೊಡಲಾಗುತ್ತೆ. ಆಲ್ ಒರಿಜಿನಲ್ ವೆಹಿಕಲ್, ಯಾವುದೇ ಥರ ಆಕ್ಸಿಡೆಂಟ್ ಇರೋದಿಲ್ಲ. ಈ ಗಾಡಿ ಕೂಡ ಆಲ್ ಓವರ್ ಕರ್ನಾಟಕ ಲೋನ್ ಮಾಡಿ ನಿಮಗೆ ಕೊಡಲಾಗುತ್ತೆ. ಈ ಗಾಡಿಯ ಪ್ರೈಸ್ಗಾಗಿ ನೀವು ಕಾಲ್ ಮಾಡಿ ನಮಗೆ ಕೇಳ್ಬೋದು. ಗಾಡಿಯ ಒಮ್ಮೆ ಇಂಟೀರಿಯರ್ ಕೂಡ ನೋಡ್ಬೋದು. ತುಂಬ ಗುಡ್ ಕಂಡೀಷನ್, ಶೋರೂಮ್ ಕಂಡೀಷನಲ್ಲಿ ಇದೆ. ಎರಡು ಸಾವಿರದ ಇಪ್ಪತ್ತು ಮಾಡಲ್ ಆದರೂ ಕೂಡ ಶೋರೂಮ್ ಕಂಡೀಷನಲ್ಲಿ ಇದೆ. ಹಾಗೆ ಇನ್ನೊಂದು ವೆಹಿಕಲ್ ನೋಡೋದಾದ್ರೆ ನೀವು Tata Intra V ten vehicle ಆಗಿರುತ್ತೆ ಸ್ನೇಹಿತರೆ. ಇದು ಟಾಟಾ ಇಂಟ್ರಾ ವಿ ಟೆನ್. ಈ ಗಾಡಿಯ ಪಾಸಿಂಗ್ ಬಂದ್ಬಿಟ್ಟು K fifty three A double A zero eight nine two, B S four engine, single owner, F C insurance ರನ್ನಿಂಗಲ್ಲಿ ಇರುತ್ತೆ. ನಾಲ್ಕು ಒರಿಜಿನಲ್ ಟೈರ್ ಇರುತ್ತೆ. ಈ ಗಾಡಿ ಕೂಡ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಪೇಜಲ್ಲಿ ಸಪ್ರೇಟ್ ವಿಡಿಯೋ ಇದೆ. ಈ ಗಾಡಿ ಈ ಗಾಡಿಯ ಪೂರ ಡೀಟೇಲ್ಸ್ಗಾಗಿ ಆ ವಿಡಿಯೋ ಕೂಡ ನೋಡ್ಬೋದು. ಈ ಗಾಡಿಯ ಎಲ್ಲ ಥರ ಡೀಟೇಲ್ಸ್ ಅದರಲ್ಲಿ ಕೊಡಲಾಗಿದೆ. ಹಾಗೆ ಇನ್ನೊಂದು ವೆಹಿಕಲ್ಲು ಮಹೀಂದ್ರಾ ಜೀತು, ಎರಡು ಸಾವಿರದ ಹದಿನಾರು ಮಾಡಲು, K seven twenty seven B eight double zero five boss number ಆಗಿರುತ್ತೆ ಇದು. Eight double zero five boss number. ಎರಡು ಸಾವಿರದ ಹದಿನಾರು ಹದಿನೇಳು registration, F C insurance fresh, single owner vehicle ಆಗಿರುತ್ತೆ. ಈ ಗಾಡಿಯ ವಿಡಿಯೋ ಕೂಡ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಆಗಿದೆ. ಈ ಕೂಡ ಕೂಡ ನೋಡ್ಬೋದು. ಈ ಗಾಡಿ ಎಲ್ಲ ಡೀಟೇಲ್ ಅದರಲ್ಲಿ ಸಿಗುತ್ತೆ. ಹಾಗೆ ಇನ್ನೊಂದು ವೆಹಿಕಲ್ಲು K twenty thirty seven A four six five eight Tata Ace H T vehicle ಆಗಿರುತ್ತೆ ಸ್ನೇಹಿತರೆ. ಇದು ಟಾಟಾ ಏಸ್ ಎಚ್ ಟಿ ಎರಡು ಸಾವಿರದ ಹದಿನಾಲ್ಕು, second owner, F C insurance fresh, all good tyre, all original tyre ಇರುತ್ತೆ. ಈ ಗಾಡಿಯ ಕೂಡ ಒಮ್ಮೆ ಇಂಟೀರಿಯರ್ ತೋರಿಸ್ಕೊಡ್ತೀನಿ ನಿಮಗೆ. ನೋಡ್ಬೋದು, ಸೀಟ್ ಕುಷನಿಂಗ್ ಎಲ್ಲ ನ್ಯೂ ಕುಷನಿಂಗ್ ಆಗಿರುತ್ತೆ. ಈ ಗಾಡಿ ಕೂಡ ಈ ಗಾಡಿ ಕೂಡ ತುಂಬ ಗುಡ್ ಕಂಡೀಷನ್ ಇದೆ. ಎರಡು ಸಾವಿರದ ಹದಿನಾಲ್ಕು, ಸಿಂಗ second owner, F C insurance fresh, all good tyre ನೋಡ್ಬೋದು. ಹಾಗೆ ಈ ಗಾಡಿ ಒಮ್ಮೆ ಲೋಡಿಂಗ್ ಬಾಡಿ ಕೂಡ ತೋರಿಸ್ಕೊಡ್ತೀನಿ. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿದೆ. ಒಂದು ಕೋಟ್ ಪೇಂಟ್ ಆಗಿದೆ ಗಾಡಿ ಕೂಡ. ಹೆಚ್ ಟಿ ಗಾಡಿಗೆ ತುಂಬ ಡಿಮ್ಯಾಂಡೆಡ್ ಆಗಿರೋದ್ರಿಂದ ಈ ಗಾಡಿ ಕೂಡ ನೀವು ಕಾಲ್ ಮಾಡಿ ಈ ಗಾಡಿಯ ಡೀಟೇಲ್ಸ್ ಪಡ್ಕೋಬೋದು. ಹಾಗೆ ಇನ್ನೊಂದು ಗಾಡಿ K sixty eight one five two zero, K sixty eight one five two zero Bolero maxi truck plus vehicle ಆಗಿರುತ್ತೆ ಸ್ನೇಹಿತರೆ. ಈ ಗಾಡಿ ನೋಡ್ಬೋದು, ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಬುಲೆರೋ ಮ್ಯಾಕ್ಸಿ ಟ್ರಕ್ ಪ್ಲಸ್ ಎರಡು ಸಾವಿರದ ಹತ್ತೊಂಬತ್ತು, B S four engine, power steering, second owner, F C insurance ರನ್ನಿಂಗಲ್ಲಿರ್ತದೆ. ಗಾಡಿ ಕೇವಲ ಎಂಬತ್ತು ಸಾವಿರ ಕಿಲೋಮೀಟರ್ ರನ್ನಿಂಗ್ ಆಗಿರುತ್ತೆ. ಆಲ್ ಒರಿಜಿನಲ್ ಟೈರ್ ಇರುತ್ತೆ ಗಾಡಿಯಲ್ಲಿ, ನೋಡ್ಬೋದು ನೀವು. ಹಾಗೆ ಹಾಗೆ ನಿಮಗೆ ಬ್ಯಾಕ್ ಟೈರ್ ಕೂಡ ತೋರಿಸ್ಬಿಡ್ತೀನಿ. ಆಲ್ ಒರಿಜಿನಲ್ ಟೈರ್ ಇರುತ್ತೆ, ರೇಡಿಯಲ್ ಟೈರ್. ಹಾಗೆ ನಿಮಗೆ ಲೋಡಿಂಗ್ ಬಾಡಿ ಕೂಡ ತೋರಿಸ್ತೀನಿ. ತುಂಬಾ ನೀಟ್ ಕಂಡ್ ಕಂಡಿ ಗುಡ್ ಕಂಡೀಷನ್ ಅಲ್ಲಿ ಇಟ್ಟಿದ್ದಾರೆ ಕಸ್ಟಮರು. ಸೆಕೆಂಡ್ ಓನರ್ ವೆಹಿಕಲ್ ಆದ್ರೂ ಕೂಡ ತುಂಬಾ ಶೋರೂಮ್ ಮೇಂಟೈನ್ಡ್ ವೆಹಿಕಲ್ ಆಗಿರುತ್ತೆ. ನೀವು ಇಂಟೀರಿಯರ್ ಕೂಡ ಒಮ್ಮೆ ಚೆಕ್ ಮಾಡ್ಕೋಬಹುದು. ಇಂಟೀರಿಯರ್ ಕೂಡ ತುಂಬಾ ನೀಟ್ ಅಂಡ್ ಗುಡ್ ಕಂಡೀಷನ್ ಇದೆ, ಯಾವುದೇ ತರ ಇಲ್ಲ. ಹಾಗೆ ಗಾಡಿಯ ಡೋರ್ ಪ್ಯಾಡ್ನ ಕವರ್ ಕೂಡ, ಶೋರೂಮ್ ಕವರ್ ಕೂಡ ಹರಿದಿಲ್ಲ ಇನ್ನು, ಆ ಥರ ಮೇಂಟೈನ್ ಮಾಡಿದ್ದಾರೆ. ಶೋರೂಮ್ ಕುಷನಿಂಗ್ ಅಲ್ಲಿ ಇದೆ. ಹಾಗೆ ಡೋರ್ ಪ್ಯಾಡ್ ಈ ಕಡೆ ಕೂಡ showroom pad door pad cover ಕೂಡ ಹಾಗೆ ಇರುತ್ತದೆ. ತುಂಬಾ ನೀಟ್ ಅಂಡ್ ಗುಡ್ ಕಂಡೀಷನ್ ಅಲ್ಲಿ ಇರುತ್ತೆ ಈ ಗಾಡಿ ಕೂಡ. ನೀವು ಯೂಟ್ಯೂಬ್ನಲ್ಲಿ ಈ ಗಾಡಿ ಕೂಡ ವಿಡಿಯೋ ಇರುತ್ತೆ. ಈ ಗಾಡಿಯ ನೀವು ವಿಡಿಯೋನ ನೀವು ಯೂಟ್ಯೂಬ್ನಲ್ಲಿ ನೋಡ್ಬೋದು. ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಚಾನಲ್ನಲ್ಲಿ ಅಪ್ಲೋಡ್ ಆಗಿರುತ್ತೆ, ಈ ಗಾಡಿ ನೋಡ್ಬೋದು. ಹಾಗೆ ಇನ್ನೊಂದು ಗಾಡಿ K seventeen double A two nine one nine, K seventeen double A two nine one nine Bolero pickup one point seven extra long vehicle ಆಗಿರುತ್ತೆ. ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, single owner, F C insurance fresh ಮಾಡಿ ಕೊಡಲಾಗುತ್ತೆ. ಮತ್ತು ಈ ಗಾಡಿಗೆ ಬರೀ ಮೂವತ್ತು ಸಾವಿರ ಕಿಲೋಮೀಟರ್ ಅಷ್ಟೇ ಓಡಿರುತ್ತೆ. ಈ ಗಾಡಿ ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಇಲ್ಲ, all brand new original tyre ಟೈರಲ್ಲಿ ಇರ್ತವೆ. ಮುಂದ್ಗಡೆ ಎರಡು ಟೈರ್ ಶೋರೂಮ್ ಟೈರಲ್ಲಿ ಇರುತ್ತೆ, ಹಿಂದ್ಗಡೆ ಎರಡು ಹೊಸ ಟೈರ್ ಹಾಕ್ಸಿರ್ತಾರೆ. ಈ ಗಾಡಿ ಕೂಡ ಯಾವುದೇ ಥರ ಡೆಂಟು ಸ್ಕ್ರಾಚು ಪೇಂಟ್ ಯಾವುದೂ ಆಗಿಲ್ಲ. ಗಾಡಿ full hundred percent original vehicle, ಮೂವತ್ತು ಸಾವಿರ ಕಿಲೋಮೀಟರ್ ಜೆನ್ಯೂನ್ ರೈಡಿಂಗ್ ಆಗಿರುತ್ತೆ. ಈ ಗಾಡಿ ವಿಡಿಯೋ ಕೂಡ ಯೂಟ್ಯೂಬ್ನಲ್ಲಿ ಇದೆ. ಈ ಗಾಡಿಯ ವಿಡಿಯೋ ಕೂಡ ನಾವು ನೋಡಿ ಚೆಕ್ ಮಾಡ್ಬೋದು. ಚೆಕ್ ಮಾಡಿ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡೆದು ನಮ್ಮ ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಹಾಗೆ ಇನ್ನೊಂದು ಗಾಡಿ ಇದೆ ವೆಹಿಕಲ್ ಸ್ನೇಹಿತರೆ, K thirty five C one seven six eight. ಹೌದು ಸ್ನೇಹಿತರೆ, ಇದು Bolero pickup one point three vehicle ಸ್ನೇಹಿತರೆ. Bolero pickup F B one point three vehicle, power steering vehicle ಆಗಿರುತ್ತೆ. ನೋಡ್ಬೋದು, ಪವರ್ ಸ್ಟೇರಿಂಗ್ನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಈ ಗಾಡಿಯ ಡೀಟೇಲ್ಸ್ ಹೇಳೋದಾದ್ರೆ Bolero pickup one point three single owner, F C insurance fresh. ಮತ್ತು ಈ ಗಾಡಿಯಲ್ಲಿ ಆಲ್ ಒರಿಜಿನಲ್ ಟೈರ್ ಇರುತ್ತೆ. ಹಿಂದ್ಗಡೆ ಎರಡು ಹೆವಿ ಡಿಸ್ಕ್ ಇರುತ್ತೆ, ಮುಂದ್ಗಡೆ ಆಲ್ ಒರಿಜಿನಲ್ ಟೈರ್ ಇರುತ್ತೆ. ನೋಡ್ಬೋದು, ಟೈರ್ ಕೂಡ ನಿಮಗೆ ವಿಡಿಯೋದಲ್ಲಿ ಕಾಣ್ತಾ ಇದೆ. ಹಾಗೆ ಈ ಗಾಡಿ ಕೂಡ ತುಂಬಾ ನೀಟ್ ಅಂಡ್ ಗುಡ್ ಕಂಡೀಷನ್ ಇದೆ. Single owner, F C insurance fresh ಆಗಿರುತ್ತೆ. ಮತ್ತು ಈ ಗಾಡಿಯ ಡೀಟೇಲ್ಸ್ಗಾಗಿ ನೀವು ಈ ಗಾಡಿ ವಿಡಿಯೋ ಕೂಡ ಯೂಟ್ಯೂಬ್ನಲ್ಲಿ ಸಪ್ರೇಟ್ ಆಗಿ ಅಪ್ಲೋಡ್ ಮಾಡಿದ್ದೀನಿ. ಪೂರ್ತಿ ಡೀಟೇಲ್ಸ್ ಈ ಗಾಡಿ ವಿಡಿಯೋ ಸಿಗೋದು ವಿಡಿಯೋದಲ್ಲಿ ಸಿಗ್ಬಿಡುತ್ತೆ. ಪ್ರೈಸ್ಗೋಸ್ಕರ ನೀವು ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ ನೀವು ಕಾಲ್ ಮಾಡಿ ಈ ಗಾಡಿಯ ಟೋಟಲ್ ಪ್ರೈಸ್ ಡಿಸ್ಕಷನ್ ಕೂಡ ಮಾಡ್ಬೋದು. ಹಾಗೆ ಇನ್ನೊಂದು ಕೊನೆಯದಾಗಿ ಒಂದು ವೆಹಿಕಲ್ ಉಳಿದಿದೆ, K S sixteen double A double one four two, K S sixteen double A double one four two. ಇದು ಕೂಡ Bolero pickup one point seven vehicle ಆಗಿರುತ್ತೆ ಸ್ನೇಹಿತರೆ. Bolero pickup one point seven badging ಕೂಡ ನೋಡ್ಬೋದು. ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು ಸಿಂಗಲ್ ಓನರು ವೆಹಿಕಲ್ ಆಗಿರುತ್ತೆ. ಮತ್ತು ಈ ಗಾಡಿಯ ಯಾವುದೇ ಥರ ಡೆಂಟು ಸ್ಕ್ರಾಚ್ ಇರೋದಿಲ್ಲ, ಆಲ್ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಮತ್ತು ಈ ಗಾಡಿಗೆ ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಆಗಿರುತ್ತೆ. ಇದು ಕೂಡ ಗುಡ್ ಕಂಡೀಷನ್ ಇರುತ್ತೆ. ಈ ಗಾಡಿಯ ಸಪ್ರೇಟ್ ವಿಡಿಯೋ ಕೂಡ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ಈ ಗಾಡಿಯ ಆಲ್ ಡೀಟೇಲ್ ಕೂಡ ನೀವು ಆ ಪೇಜ್ನಲ್ಲಿ ನೋಡ್ಬೋದು. ಹಾಗೆ ಈ ಗಾಡಿಯ ಇನ್ನೂ ಮುಂತಾದ ವೆಹಿಕಲ್ ಮುಂತಾದ ಡೀಟೇಲ್ಸ್ಗಾಗಿ ನೀವು ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ ನೀವು ಕಾಲ್ ಮಾಡಿ ಕೂಡ ಪಡ್ಕೊಳ್ಬೋದು. ಹಾಗೆ ಇನ್ನೂ ಮುಂತಾದ ವೆಹಿಕಲ್ನೊಂದಿಗೆ ನಿಮಗೆ ಸಿಗ್ತಾ ಹೋಗ್ತೀನಿ. ಆಲ್ ನ್ಯೂ ಅಪ್ಡೇಟ್ ಇರುತ್ತೆ ಸ್ನೇಹಿತರೆ. ಈ ಗಾಡಿಯ ಯಾವುದೇ ಥರ ನಿಮಗೆ ಬೇರೆ ಗಾಡಿಯ ನೀಡಿದ್ರು ಕೂಡ ನೀವು ನಮಗೆ ಕಾಲ್ ಮಾಡಿ ಈ ಗಾಡಿಯ ಸಪ್ರೇಟ್ ಸಪ್ರೇಟಾಗಿ ಕಾಲ್ ಮಾಡಿ ಆ ಗಾಡಿಯ ಡೀಟೇಲ್ಸ್ ಕೂಡ ನೀವು ಪಡ್ಕೊಳ್ಬೋದು. ಯಾವುದೇ ಥರ ಗಾಡಿ ಇದ್ರೂ ನಾವು ಅವೈಲಬಿಲಿಟಿ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತೀವಿ. ಹೀಗೆ ನಾವು ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಶಿವಮೊಗ್ಗಕ್ಕೆ ನೀವು ಸಪೋರ್ಟ್ ಮಾಡಬೇಕಂತ ಕೇಳ್ಕೊಳ್ತಾ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಶಿವಮೊಗ್ಗಕ್ಕೆ ಭೇಟಿ ಕೂಡ ನೀಡ್ಬೋದು ನೀವು. ಹಾಗೆ ಭೇಟಿ ನೀಡಿ ಹೀಗೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಒಳ್ಳೆ ರೆಸ್ಪಾನ್ಸ್ ಕೂಡ ಇದೆ ನಿಮಗೆ. ಹೀಗೆ ಒಳ್ಳೆ ಒಳ್ಳೆ ವೆಹಿಕಲ್ನೊಂದಿಗೆ ನಿಮಗೆ ಬರ್ತಾ ಹೋಗ್ತೀನಿ ಮತ್ತು ನಿಮಗೆ ಒಳ್ಳೆ ಆಫರ್ ಕೂಡ ಕೊಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಒಳ್ಳೆ ವೆಹಿಕಲ್ಗೆ ಒಳ್ಳೆ ಪ್ರೈಸ್ ಇರುತ್ತೆ. ಬೆ ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಒಂದು ಜನಗಳ ಮೈಂಡಲ್ಲಿ ಥಿಂಕ್ ಇದೆ. ಚೀಪ್ ಆಗಿರೋದು ಯಾವುದು ಬೆಸ್ಟ್ ಆಗಿರಲ್ಲ, ಬೆಸ್ಟ್ ಆಗಿರೋದು ಯಾವುದು ಚೀಪ್ ಆಗಿರೋಲ್ಲ. ಇನ್ನೊಂದು ಈ ಮಾತುಗಳನ್ನ ಹೇಳ್ತಾ ನಾವು ಹಿಂದೂಸ್ತಾನ್ ಆಟೋ ಲಿಂಕ್ಸ್ನ ಮತ್ತೊಂದು ವಿಡಿಯೋದೊಂದಿಗೆ ಬರ್ತಾ ಹೋಗ್ತೀನಿ. ಬೇಗ ಬೇಗ ಬಂದು ಗಾಡಿಗಳನ್ನ ಪರ್ಚೇಸ್ ಮಾಡ್ಕೊಳ್ಬೇಕು ಮತ್ತು ಈ ಗಾಡಿಯ ಹೆಚ್ಚಿನ ಮಾಹಿತಿಯಾಗಿ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಶಿವಮೊಗ್ಗಕ್ಕೆ ಕರೆ ಮಾಡಿ ಎಲ್ಲ ಥರ ಡೀಟೇಲ್ಸ್ ಕೂಡ ಪಡ್ಬೋದು. ಶುಭ ದಿನ, ಒಳ್ಳೆಯದಾಗಲಿ.